ಶಿವಾಜಿ ಮಹಾರಾಜರ ಬಗ್ಗೆ ನಾವು ಪಠ್ಯಪುಸ್ತಕಗಳಲ್ಲಿ ಓದ್ತಾ ಇದ್ವಿ. ನಮಗೆಲ್ಲ ಮೂರನೇ ಕ್ಲಾಸ್, ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ವರೆಗೂ ಶಿವಾಜಿ ಮಹಾರಾಜರ ಬಗ್ಗೆ ಪಾಠಗಳು ಇರ್ತಾ ಇದ್ವು. ನಾವೆಲ್ಲ ಓದಿ ಈಗಿನ ಪಠ್ಯಪುಸ್ತಕಗಳಲ್ಲಿ ಅವರು ಪಾಠಗಳಿಲ್ಲ. ಇಂಥ ಮಹಾನ್ ವ್ಯಕ್ತಿ, ಇಂಥ ಒಬ್ಬ ಧೀರ, ಒಬ್ಬ ಶೂರ, ಒಬ್ಬ ಶೌರ್ಯವನ್ನು ಮೆರೆದಂತಹ ವ್ಯಕ್ತಿಯನ್ನ ಆ ಚರಿತ್ರೆಯನ್ನ ತಿಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ಇವರು ಶೌರ್ಯ, ಇವರ ಧೀರ್ತನ, ಇವರ ಶೂರ್ತನ ಇನ್ಸ್ಪಿರೇಷನ್ ಆಗಬೇಕು ಅಂತ ಅನ್ನೋದು ನನ್ನ ಭಾವನೆ. ಶಿವಾಜಿ ಮಹಾರಾಜರು ಹಿಂದೂ ಧರ್ಮವನ್ನ ಉಳಿಸೋದಕ್ಕೆ, ಹಿಂದೂ ಧರ್ಮವನ್ನ ಸಂಘಟನೆ ಮಾಡೋದಕ್ಕೆ ಬಸವಣ್ಣ ಅವರು, ಬುದ್ಧ ಅವರು, ಇವರೆಲ್ಲ ಯಾರು ಏನೇನ್ ಮಾಡಿದ್ರು, ಶಂಕರಾಚಾರ್ಯರು ಇರ್ಬೋದು, ರಾಮಾನುಜಾಚಾರ್ಯರು ಇರ್ಬೋದು, ಅವರೆಲ್ಲರೂ ಮಾಡೋದಕ್ಕಿಂತ ಶ್ರೇಷ್ಠವಾದ ಕೆಲಸವನ್ನ ಕ್ರಾಂತಿ ಮುಖಾಂತರ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. ಮೀ bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ bhavasarಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕಾಗಿ ಹೋರಾಡಿದ ಹಿಂದೂ ಸ್ವರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂ ಸ್ಥಾನವನ್ನು ಒಗ್ಗೂಡಿಸಲು ಬಹುವಾಗಿ ಶ್ರಮಿಸಿದರು. ಅನೇಕ ಕೋಟೆಗಳನ್ನು ಗೆದ್ದು ಕ್ರಮೇಣ ಇಡೀ ಪಶ್ಚಿಮ ಭಾರತವನ್ನು ತಮ್ಮ ಆಳ್ವಿಕೆಗೆ ತಂದರು. ಶಿವಾಜಿಯವರ ಶೌರ್ಯ, ಸಾಹಸ ರಾಷ್ಟ್ರಭಕ್ತ ಆಡಳಿತಗಾರರಿಗೆ ಎಂದೆಂದಿಗೂ ಪ್ರೇರಣಾದಾಯಕ. ಇಂತಹ ಸ್ವಾಭಿಮಾನಿ ಹೋರಾಟಗಾರ ಛತ್ರಪತಿ ಶಿವಾಜಿ ಜಯಂತಿಯನ್ನು ಮೈಸೂರಿನ ಬಿವಿಐ ರಾಯಲ್ ಕ್ಲಬ್ ವತಿಯಿಂದ ಆಚರಿಸಲಾಯಿತು. ಮೈಸೂರಿನ ಶ್ರೀ ಪಾಂಡುರಂಗ ವಿಠಲ ದೇವಸ್ಥಾನದ ರಾಮ ಮಂದಿರದ ಆವರಣದಲ್ಲಿ ಭಾನುವಾರ ಮೈಸೂರು ಬಿವಿಐ ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೈಸೂರು bhavasar ಕ್ಷತ್ರಿಯ ಮಂಡಳಿ ಅಧ್ಯಕ್ಷರಾದ ಶಿವಾಜಿರಾವ್ ರಂಪೂರೆ, bhavasarvisionindia ಅಧ್ಯಕ್ಷ ಬಾಲಕೃಷ್ಣ ಕ್ಷೀರಸಾಗರ್, ರಾಷ್ಟ್ರೀಯ ಕಾರ್ಯದರ್ಶಿ ಯೋಗೇಶ್ ಸಾಕ್ರೆ, ಶಾಸಕ ಹರೀಶ್ ಗೌಡ, ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಅಧ್ಯಕ್ಷ ಸಮಾಜ ಭೂಷಣ್ ಜಯರಾಮರಾವ್ ಲಾಡಿಗೆ, bhavasar ಕ್ಷತ್ರಿಯ ಪದವೀಧರ ಸಂಘದ ಖಜಾಂಚಿ ಕೃಷ್ಣ ಬಗರೆ, bhavasar ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿ ಉಪಾಧ್ಯಕ್ಷ ನಾಗರಾಜ ಪತಂಗೆ ಇನ್ನಿತರರು ಅತಿಥಿಯಾಗಿದ್ದರು. ಗಾಯತ್ರಿ ಮಂತ್ರದೊಂದಿಗೆ ಆರಂಭವಾದ shivajijayanti ಕಾರ್ಯಕ್ರಮಕ್ಕೆ bhavasar ಕ್ಷತ್ರಿಯ ಮಂಡಳಿ ಅಧ್ಯಕ್ಷ ಶಿವಾಜಿಯವರ ರಂಪೂರೆ ಅವರು ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸಿ ಪುಷ್ಪನಮನ ಸಲ್ಲಿಸಿ ನಂತರ ಮಾತನಾಡಿದರು. ಹಿಂದೂ ಸಮಾಜ, ಸಂಸ್ಕೃತಿ, ಗೋವುಗಳ ರಕ್ಷಣೆಗಾಗಿ ಶಿವಾಜಿ ಮಹಾರಾಜರು ಅವರ ಹೋರಾಟಗಳನ್ನು ಸ್ಮರಿಸಿದರು. ಹಿಂದೂ ದೇವಸ್ಥಾನಗಳ ನಾಶ, ಹಿಂದೂಗಳ ಮಾರಣ ಹೋಮ ಮುಂತಾದ ವಿದ್ರೋಹಿ ಕೃತ್ಯಗಳಲ್ಲಿ ತೊಡಗಿದ್ದ ಮುಸಲ್ಮಾನರ ವಿರುದ್ಧ ಅವಿರತ ಹೋರಾಟ ನಡೆಸಿದ ಛತ್ರಪತಿ ಶಿವಾಜಿ ಮಹಾರಾಜರ ಬಾಲ್ಯ ಮತ್ತು ಹೋರಾಟಗಳ ಗುಣಗಾನ ಮಾಡಿದರು.
ನಮ್ಮ ಭಾರತ ದೇಶದ ನಮ್ಮ ಯಾವುದು ನಮ್ಮ ಈ ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ನಾವು ಈ ರೀತಿ ಇಲ್ಲಿ ಈ ಪ್ರಾಂತದಲ್ಲಿ ಪೂಜೆ ಪುರಸ್ಕಾರ ಮಾಡ್ತೀವೋ, ಹಾಗೆ ಅಖಂಡ ಮಹಾರಾಷ್ಟ್ರದಲ್ಲಿ ತುಳಜಾ ಭವಾನಿ ದೇವಿಯನ್ನ ನಮ್ಮ ಸಾಕ್ಷಾತ್ ಶ್ರೀ ಚಾಮುಂಡೇಶ್ವರಿ ದೇವಿಯ ಅವರೇ ಅವರನ್ನು ಅಲ್ಲಿ ನಾವು ತುಳಜಾ ಭವಾನಿ ಅಂತೀವಿ, ಇಲ್ಲಿ ನಾವು ಚಾಮುಂಡೇಶ್ವರಿ ಅಂತೀವಿ. ಆ ದೇವಸ್ಥಾನದ ಮೇಲೆ ಆಕ್ರಮಣ ಮಾಡಿ ಆ ತಾಯಿ ಚಾ ತುಳಜಾ ಭವಾನಿಯ ವಿಗ್ರಹವನ್ನು ತುಂಡರಿಸಿ ಅಲ್ಲೇ ಹಸುಗಳನ್ನ ಕತ್ತರಿಸಿ ಬ್ರಾಹ್ಮಣರನ್ನ ವಧೆ ಮಾಡಿ ಹಿಂದೂ ಸಮಾಜಕ್ಕೆ ಎಂಥ ಒಂದು ಆಘಾತ ಮಾಡಿದ್ರು ಅಂದ್ರೆ ಅಂತ ಆಘಾತ ಮಾಡಿದ್ರು. ಅಲ್ಲಿಂದ ಪಂಡರಾಪುರಕ್ಕೆ ಬಂದರು. ಪಂಡರಾಪುರದಲ್ಲಿ ವಿಠ್ಠಲ ಮೂರ್ತಿಗೆ ನಾಶ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟರು ಅಫ್ಜಲ್ ಖಾನ್. ಆದರೆ ಅಲ್ಲಿ ಅಲ್ಲಿದ್ದಂತ ಹಿಂದೂ ಸಮಾಜದ ಭಕ್ತರು ಶ್ರೀ ಪಾಂಡುರಂಗ ಸ್ವಾಮಿಯ ಆ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಬಚ್ಚಿಟ್ರು. ಅವನ ಕೈಗೆ ಏನೂ ಸಿಗದೆ ಇದ್ದಂತ ಕಾಲದಲ್ಲಿ ಅಫ್ಜಲ್ ಖಾನ್ ಬಂದಾಗ ಅಲ್ಲಿ ದೇವರ ವಿಗ್ರಹ ಸಿಗದೆ ಇದ್ದ ಕಾರಣ ಅಲ್ಲಿ ಇದ್ದ ಹಿಂದೂಗಳನ್ನ, ಪೂಜಾರಿಗಳನ್ನ, ಗೋವನ್ನ ತರಿಸಿ ಕತ್ತರಿಸಿ ಆ ಜಾಗದಲ್ಲಿ ಆ ಪವಿತ್ರವನ್ನ ಮಾಡಿದ್ರು. ಹೀಗೆ ಮಾಡ್ತಾ ಮಾಡ್ತಾ ಬರುವಾಗ ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬ ಬ್ರಾಹ್ಮಣರ ಕೈಯಲ್ಲಿ ನಾನು ಶರಣಾಗತನಾಗ್ತೇನೆ, ನನಗೆ ನೀವು ಆಶ್ರಯವನ್ನ ಕೊಡಿ, ನಮ್ಮ ತಂದೆ ಶಹಾಜಿ ಭೋಂಸ್ಲೆಯ ಆಪ್ತರಾದ ನೀವು ನನಗೆ ಚಿಕ್ಕಪ್ಪರ ಸಮಾನ, ನೀವು ಬರ್ತಾ ಇರೋದು ನನಗೆ ತುಂಬಾ ಸಂತೋಷ, ನೀವು ಬರ್ತಾ ಇರೋದು ಭಯಭೀತನಾಗಿದ್ದೇನೆ, ನನ್ನ ಆಶ್ರಯ ನನಗೆ ಆಶ್ರಯ ಕೊಡಿ ಅಂತ ಹೇಳಿ ಕೇಳಿದಾಗ ಅದನ್ನ ಒಪ್ಪಿಕೊಂಡು ಪ್ರತಾಪಗಡ ಕೋಟೆಯ ಕಡೆ ಬಂದು ನಿನ್ನನ್ನು ಭೇಟಿ ಮಾಡ್ತೇನೆ, ನೀನು ಬಂದು ನನಗೆ ಭೇಟಿಯಾಗು ಅಂತ ಹೇಳಿದಾಗ ಶಿವಛತ್ರಪತಿ ಮಹಾರಾಜರು ಅವರಿಗೆ ನೀವು ಸೈನ್ಯ ಸಮೇತ ಬಂದರೆ ನಾನು ನಿಂತ್ಕೊಳ್ಳೋದಕ್ಕೆ ಆಗುದಿಲ್ಲ, ಆದ್ದರಿಂದ ತಾವುಗಳು ಹತ್ತು ಜನ ಅಂಗರಕ್ಷಕರು ಹಾಗೂ ನಾನು ಹತ್ತು ಜನ ಅಂಗರಕ್ಷಕರನ್ನ ಕರ್ಕೊಂಡು ಬರ್ತೇನೆ, ನಮ್ಮ ನಿಮ್ಮ ಭೇಟಿಯಾಗಲಿ, ನೀವು ನನಗೆ ಕೃಪಾದಾನವನ್ನು ಮಾಡಿ ನನ್ನ ಜೀವದಾನವನ್ನ ನೀಡಿ ಆದಿಲ್ ಶಾ ಆಲಿ ಆದಿಲ್ ಶಾ ಬಿಜಾಪುರದ ಸುಲ್ತಾನರಿಗೆ ಕೊಂಡೊಯ್ದು ಒಪ್ಪಿಸಿ ಅವರ ಕೈಗಳನ್ನು ನಾನು ಸರ್ದಾರನಾಗಿ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿದಾಗ ಅದನ್ನು ಒಪ್ಕೊಂಡು ಛತ್ರ ಅಫ್ಜಲ್ ಖಾನ್ ಅವರನ್ನ ಭೇಟಿಯಾಗಿ ಬರ್ತಾರೆ. ಭೇಟಿಯಾಗ ಬಂದಾಗ ಅಲ್ಲಿದ್ದಂಥ ಶಾಮಿಯಾನ ಛತ್ರಪತಿ ಶಿವಾಜಿ ಮಹಾರಾಜರು ಎಂಥ ಶಾಮಿಯಾನ ಹಾಕ್ತಾ ಇದ್ದಾರೆ ಅಂದ್ರೆ, ನಾವು ಯಾವ ರೀತಿ ಇಲ್ಲಿ ಒಂದು ಮಾವಿನ ಸೊಪ್ಪು, ಹೂವಿನ ಅಲಂಕಾರ ಮಾಡಿ ತಳಿರು ತೋರಣ ಕಟ್ತೀವೋ ಹಾಗೆ ಮುತ್ತು ರತ್ನ ವಜ್ರ ವೈಡೂರ್ಯಗಳ ತೋರಣವನ್ನು ಕಟ್ಟಿ ಅವರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡಿದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಡೇರೆ ಒಳಗಡೆ ಅಫ್ಜಲ್ ಖಾನ್ ಅನ್ನ ಭೇಟಿಯಾಗೋದಿಕ್ಕೆ ಬಂದಾಗ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಕಂಡು ಧೂರ್ತ ಅಫ್ಜಲ್ ಖಾನ್ ಇನ್ನಿಲ್ಲದ ದರ್ಪಗಳನ್ನ ತೋರಿಸಿ ಅವರನ್ನು ಅವರನ್ನ ಹೀಯಾಳಿಸಿ, ನೀನೊಬ್ಬ ಸಾಮಾನ್ಯ ಸರ್ದಾರನ ಮಗ, ಇಷ್ಟೊಂದು ಕಿಮ್ಮತ್ತಿರುವಂತ ಇಷ್ಟು ಬೆಲೆ ಬಾಳುವ ಶಾಮಿಯಾನ ನಿನ್ಗೆ ಎಲ್ಲಿಂದ ಬಂತು ಅಂತ ಹೇಳಿದಾಗ ಶಿವಛತ್ರಪತಿ ಮಹಾರಾಜರು ಹೇಳ್ತಾರೆ, ಇನ್ನು ಮುಂದೆ ತಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ, ಇನ್ನೆಲ್ಲ ನಿಮ್ಮದೇ, ಇದೆಲ್ಲ ಬಿಜಾಪುರ ಸುಲ್ತಾನನ ಆಲಿ ಆದಿಲ್ ಶಾನಿಗೆ ಸೇರುವಂತದ್ದು, ನಿಮಗೆ ಸರ್ಪ ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿದಾಗ ಸಂತೋಷದಿಂದ ಅವನ ಬರಮಾಡಿಕೊಂಡು ಆಲಿಂಗನ ಮಾಡ್ತೇನೆ ಬಾ ಅಂತ ಹೇಳಿದಾಗ ಶಿವಛತ್ರಪತಿ ಮಹಾರಾಜರು ಅಫ್ಜಲ್ ಖಾನ್ ಎಂತ ಧೂರ್ತ ಅಂತ ಹೇಳಿದ್ರೆ ಇದನ್ನೆಲ್ಲವೂ ಇವರ ಚಾರಿತ್ರ್ಯವನ್ನು ಬಲ್ಲವರಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಮೈಗೆಲ್ಲ ಕಬ್ಬಿಣದ ಕವಚ, ಶಿರಸ್ತ್ರಾಣ ಕಬ್ಬಿಣದು, ಎಡಗೈಯಲ್ಲಿ ವ್ಯಾಘ್ರನಕವನ್ನು ಹಾಕಿಕೊಂಡು ಕೈಯಲ್ಲಿ ಹರಿತವಾದಂತಹ ಚೂರಿಗಳನ್ನು ಇಟ್ಟುಕೊಂಡು ಮೈಯೆಲ್ಲ ಗೌನ್ ಹಾಕೊಂಡು ಆದ ರಾಜರ ಸಂಪ್ರದಾಯದ ಬಟ್ಟೆಗಳನ್ನ ಉಡ್ಕೊಂಡು ಭೇಟಿಯಾಗಿ ಆಲಿಂಗನ ಮಾಡಿಕೊಳ್ಳುವಾಗ ಶಿವಛತ್ರಪತಿ ಮಹಾರಾಜರಿಗೆ ಅಫ್ಜಲ್ ಖಾನ್ ಅಫ್ಜಲ್ ಖಾನ್ ಏಳು ಅಡಿ ದೈತ್ಯ ಶರೀರ, ಶಿವಛತ್ರಪತಿ ಮಹಾರಾಜರು ಐದು ನಾಲ್ಕು ಐದಡಿ ನಾಲ್ಕು ಇಂಚು ಇರುತ್ತ ಶಿವಾಜಿ ಮಹಾರಾಜರನ್ನ ಅನಾಯಾಸವಾಗಿ ಆಲಿಂಗನ ಮಾಡಿ ಅವರ ಕತ್ತನ್ನ ಹೀಗೆ ಹಿಡಿದು ಅವರನ್ನ ಚಾಕು ತಗೊಂಡು ಹಿಂಭಾಗದಲ್ಲಿ ಚೂರಿ ಹಾಕ್ತಾರೆ. ಆ ಚೂರಿ ಹಾಕಿದಾಗ ಒಂದು ಎರಡು ಮೂರು ಹೊಡೆದ್ರು ಕೂಡ ಯಾವುದೇ ಕಾರಣಕ್ಕೂ ಕಬ್ಬಿಣದ ಕವಚ ಹರಿಯೋದಿಲ್ಲ. ತಕ್ಷಣ ಛತ್ರಪತಿ ಶಿವಾಜಿ ಮಹಾರಾಜರು ಕೈಯಲ್ಲಿದ್ದಂತ ವ್ಯಾಘ್ರನಕ, ಕಂಚಿನ ವ್ಯಾಘ್ರನಕ ಅದನ್ನು ತಗೊಂಡು ಅವರ ಬೆನ್ನು ಹೊಟ್ಟೆಗಳನ್ನ ಸೀಳಿ ಕೈಯಲ್ಲಿದ್ದಂತ ಒಂದು ಚೂರಿನ ತೆಗೆದುಕೊಂಡು ಹೊಟ್ಟೆಯನ್ನು ಸೀಳಿ ಅವರನ್ನ ಬೀಳಿಸಿ ಹೊರಗಡೆ ಬರ್ತಾರೆ.
ನಂತರ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಚಾಮರಾಜ ಕ್ಷೇತ್ರದ ಶಾಸಕ ಹರೀಶ್ ಗೌಡರು,
ಹಾಗಾಗಿ ಶಿವಾಜಿ ಮಹಾರಾಜರ ಚರಿತ್ರೆಯನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು ಅಂತಂದ್ರೆ ನಾವು ಅಟ್ಲೀಸ್ಟ್ ಒಂದು ಕಾನ್ಫರೆನ್ಸ್ನಾದ್ರೂ ನೀವು ಹುಡುಕ್ಬೇಕು. ಯಾಕೆಂದ್ರೆ ಹತ್ತು ಜನಕ್ಕಾದ್ರೂ ಗೊತ್ತಾದ್ರೆ ಹತ್ತು ಜನ ಒಂದ್ ಸಾವಿರ ಜನಕ್ಕೆ ಉಪದೇಶ ಮಾಡ್ತಾರೆ.
ಅದನ್ನ ಮಾಡಿದಾಗ ಆ ಜನಗಳು ಗೊತ್ತಾಗುತ್ತೆ. ಮತ್ತೆ ಕಾಲೇಜುಗಳಲ್ಲಿ ಏನು ಪಿ ಯು ಸಿ ಮತ್ತೆ first P U C, second P U C ಓದ್ತಾ ಇರೋಂಥ ಮಕ್ಕಳುಗಳು ಈ ಥರದ ವಿಚಾರಗಳನ್ನ ನಾವು ತಿಳಿಸುವಂಥ ಕೆಲಸವನ್ನ ನಾವು ಮಾಡಬೇಕು. ಮತ್ತೆ ಇವೆಲ್ಲವೂ ಇನ್ಸ್ಪಿರೇಷನ್ ಆಗುತ್ತೆ. ನಮ್ಮ ದೇಶ, ನಮ್ಮ ಸಂಸ್ಕಾರ, ನಮ್ಮ ಧರ್ಮ, ಇವೆಲ್ಲವನ್ನು ನಾವು ಕಾಪಾಡಬೇಕು. ಬುದ್ಧಿವಂತಿಕೆಯಿಂದಲೂ ಕಾಪಾಡಬೇಕು, ಕ್ರಾಂತಿಯಿಂದಲೂ ಕಾಪಾಡಬೇಕು ಅಂತ ಅನ್ನುವಂಥದ್ದು ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅನ್ನೋದು ನನ್ನ ಭಾವನೆ. ಹಾಗಾಗಿ ಶಿವಾಜಿ ಮಹಾರಾಜ ಜಯಂತ್ಯೋತ್ಸವನ ಬರೀ ಜಯಂತ್ಯೋತ್ಸವ ಮಾತ್ರ ಸೀಮಿತವಾಗದೆ ನಾವು ಅವ್ರ ವಿಚಾರಧಾರೆಗಳನ್ನ ಮತ್ತೆ ಅವರು ಏನು ಅವತ್ತಿನ ದಿವಸ ಮಾಡಿದ್ರು ಆ ಕೆಲಸ ಕಾರ್ಯಗಳನ್ನ ಜನಗಳಿಗೆ ಎಲ್ಲ ಇವತ್ತಿನ ಪೀಳಿಗೆಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ನಾನಾದ್ರೂ ಭಾವಿಸ್ತಾ, ಇದೇ ತರ ಉಪನ್ಯಾಸಗಳು ಉಪನ್ಯಾಸಗಳು ಆಗ್ತಾ ಇದೆ. ಸಾಮಾನ್ಯವಾಗಿ ಈ ಮಹಾನ್ ವ್ಯಕ್ತಿಗಳ ಬಗ್ಗೆ ಉಪನ್ಯಾಸಗಳನ್ನ ಅಲ್ಲಲ್ಲಿ ಆಯೋಜನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇರ್ಬೇಕು ನಾವು. ಶಿವಾಜಿ ಮಹಾರಾಜರು ಒಬ್ಬರದನ್ನೇ ಅಲ್ಲ, ಎಲ್ಲಾ ಗಣ್ಯ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳದ್ದು ಈ ದೇಶಕ್ಕೆ ಮತ್ತೆ ನಮ್ಮ ನಾಡಿಗೆ, ನಮ್ಮ ಸಂಸ್ಕಾರಕ್ಕೆ ಅವ್ರು ಕೊಟ್ಟಿರುವಂತ ಕೊಡುಗೆಗಳನ್ನ ಎಲ್ಲಾರ ಬಗ್ಗೆನೂ ನಾವು ಉಪನ್ಯಾಸಗಳನ್ನ ಮಾಡಿದ್ರೆ ನಮ್ಮ ಸಂಸ್ಕಾರ ಇನ್ನೂ ಶ್ರೀಮಂತ ಶ್ರೀಮಂತ ಆಗುತ್ತೆ. ಮತ್ತೆ ಜಗತ್ತಿನೇ ಜಗತ್ತಲ್ಲೇ ಮೊದಲನೇದಾಗಿರ್ತೀವಿ ಅಂತ ನನ್ನ ಭಾವನೆ. ಅದನ್ನ ಮಾಡುವಂತ ಕೆಲಸವನ್ನ ಮಾಡೋದ. ನಾನು ಈಗ ಎಲ್ಲ ಶಿವಾಜಿ ಮಹಾರಾಜರ ಬಗ್ಗೆ ಕೇಳಿ ಯಾಕೆ ನಾವು ಈ ತರ ಮಹಾನ್ ವ್ಯಕ್ತಿಗಳದ್ದು ವಿಚಾರಧಾರೆಗಳನ್ನ ನಾವು ಎಲ್ಲರೂ ನಾವು ತರ್ತಾ ಇಲ್ಲ ಅಂತ ಅನ್ನೋದು ನನಗೆ ನಿಜವಾಗ್ಲೂ ಅನ್ನಿಸ್ತು. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಅದಕ್ಕೇನೆ ಒಂದು ಫೋರಮ್ನ ರೆಡಿ ಮಾಡಿ ಈ ಥರದ್ದು ವಿಚಾರಗಳನ್ನ ಒಂದು ಉಪನ್ಯಾಸ ಕೊಡುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ಏನಾದರೂ ಸಾಧ್ಯವಾಯ್ತದೆ ನೋಡಿ ಮಾಡುವಂಥ ಕೆಲಸನ ನಾನು ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಈಗ ಬಂದಿದೆ. ಅದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿ ಈ ಥರದ ಕಾರ್ಯಕ್ರಮಗಳು ಬರಕ್ ನನಗೂ ಬಹಳ ಇಷ್ಟ. ಸ್ವಲ್ಪ ಜನನೇ ಇದ್ರು ವಿಚಾರಗಳು ಹೆಚ್ಚು ಹೆಚ್ಚು ಈಚೆ ಕಡೆ ಬರ್ತವೆ. ಜಾಸ್ತಿ ಜನ ಇದ್ದಾಗ ವಿಚಾರಗಳು ಈಚೆ ಬರಲ್ಲ.
ಇದೇ ವೇಳೆ ಶಿವಾಜಿ ವೇಷಭೂಷಣ ಸ್ಪರ್ಧೆಯಲ್ಲಿ ಬಾಲಕ ಯಶ್ ಬಗರೆ, ಜೀಜಾಬಾಯಿಯಾಗಿ ಪುಟಾಣಿಗಳಾದ ಶರ್ವಾಣಿ ಡೊಂಗಡೆ, ರುಚಿತಾ ಮಹೇಂದ್ರಕರ್ ಗಮನ ಸೆಳೆದರು.
ಚಾಮುಂಡೇಶ್ವರಿ ಮಾತಾ ಕಿ ಜೈ. ಶಿವ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಜನಪ್ರಿಯ ಶಾಸಕರಿಗೆ ಜೈ, ಯಾವಾಗಲೂ ಜೈ.
ಜೈ ಭವಾನಿ, ಜೈ ಭವಾನಿ, ಜೈ ಭವಾನಿ, ಜೈ ಭವಾನಿ.
ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ,
बोलो शिवाजी महाराज की, बोलो.
ಜೈ.
ಗಣಪತಿ, ಗಣಾಶ್ವಪತಿ, ಭೂಪತಿ, ಪ್ರಜಾಪತಿ, ರತ್ನ, ಶ್ರೀಪತಿ, ಶಸ್ತ್ರ, ಅಸ್ತ್ರ, ಶಾಸ್ತ್ರ, ಪಾರಂಗತ, ರಾಜನೀತಿ ಧುರಂಧರ, ರೌದ್ರ ಪ್ರತಾಪ ಪುರಂದರ, ಕ್ಷತ್ರಿಯ ಕುಲವತಂಸ, ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕೆ ಜೈ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಇದಕ್ಕೂ ಮುನ್ನ ನೂತನವಾಗಿ ಸ್ಥಾಪಿಸಲಾದ bvi ರಾಯಲ್ ಯೂತ್ ಕ್ಲಬ್ನ ಅಧ್ಯಕ್ಷರಾಗಿ ರವಿ ಲೋಕರೆ, ಕಾರ್ಯದರ್ಶಿಯಾಗಿ ಲಿತೇಶ್ ಶೇರ್ಕರ್, ಖಜಾಂಚಿಯಾಗಿ ಅಕ್ಷತಾ ಶೇರ್ಕರ್ ಅವರಿಗೆ bvi ಏರಿಯಾ ನೂರ ಮೂರರ ಗವರ್ನರ್ ಶಿವಕುಮಾರ್ ಭಾಂಗ್ರೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ವೇಳೆ ಮಾತನಾಡಿದ bvi ರಾಷ್ಟ್ರೀಯ ಅಧ್ಯಕ್ಷ ಜೆ ಆರ್ ಬಾಲಕೃಷ್ಣ ಕ್ಷೀರಸಾಗರ್ ಅವರು, bhavasar ವಿಷನ್ ಇಂಡಿಯಾ ನಾಯಕತ್ವಕ್ಕೆ ಮಹತ್ವ ನೀಡುತ್ತದೆ. ಯುವಕರಲ್ಲಿರುವ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವಲ್ಲಿ ಯೂತ್ ಕ್ಲಬ್ಗಳನ್ನು ಸ್ಥಾಪಿಸುತ್ತಿದೆ. ಬಲವಾದ ಸಮುದಾಯ ನಿರ್ಮಾಣ, ವ್ಯಕ್ತಿತ್ವ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸಮಯ ನಿರ್ವಹಣೆ, ವೇದಿಕೆ ಭಯ ಹೋಗಲಾಡಿಸುವುದು ವೃತ್ತಿ ಜೀವನಕ್ಕೆ ಸಹಾಯಕಾರಿಯಾಗುತ್ತದೆ ಎಂದು ಹೇಳಿದರು. bvi ಯುವ ಕ್ಲಬ್ಗಳ ಮೂಲಕ ಇನ್ನಷ್ಟು ಯುವಕರನ್ನು ಪ್ರೋತ್ಸಾಹಿಸುತ್ತದೆ. ಜೊತೆಗೆ ಯುವಕರಲ್ಲಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಉತ್ತೇಜಿಸುವ ಮ್ಯಾರಥಾನ್ಗಳನ್ನು ಆಯೋಜಿಸುವಂತೆ ಕಿವಿಮಾತು ಹೇಳಿದರು. ಇದರೊಂದಿಗೆ bvi ಮತ್ತು ಯೂತ್ ಕ್ಲಬ್ಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸಿದಂತಾಗುತ್ತದೆ. ಜೊತೆಗೆ ಉತ್ತಮ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಪ್ರೇರಣೆಯಾಗುತ್ತದೆ ಎಂದು ಹೇಳಿದರು.
Ultimately, it's good for society. See, youth leadership can help solve community problems, enhance civic participation, and benefit adults, organizations, and societies. Like Youth for Parivartan. ನೀವಷ್ಟು ನೋಡಿರ್ತೀರಾ, ಬೆಂಗಳೂರಲ್ಲಿ ಅದು ಮಾಡ್ತಾರೆ. ಯೂತ್ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಒಂದು ಸೊಸೈಟಿಗೆ ಹೆಲ್ಪ್ ಮಾಡೋಕ್ಕೆ, ಸಿವಿಕ್ ಸೆನ್ಸ್ನ ಇನ್ಕಲ್ಕೇಟ್ ಮಾಡೋಕ್ಕೆ ಒಂದು ಯೂತ್ ಪರಿವರ್ತನ್, ಯೂತ್ ಫಾರ್ ಪರಿವರ್ತನ್ ಮಾಡ್ಕೊಂಡು ಎಲ್ಲೆಲ್ಲಿ ಗಾರ್ಬೇಜ್ ಇದೆ, ಎಲ್ಲೆಲ್ಲಿ ಡರ್ಟಿ ಇದೆ, ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೀಟಾಗಿ ಪೇಂಟ್ ಮಾಡಿಕೊಂಡು ಸ್ವಚ್ಛ ಭಾರತ್ ಅಭಿಯಾನ ಅಳಿಸ್ಕೊಳ್ತಾ ಚೆನ್ನಾಗಿ ಮಾಡ್ತಾರೆ. ಸೊ ಇಂಥ ಕಾರ್ಯಕ್ರಮಗಳಿಗೆ ಯುವಕರಿಗೆ ಇನ್ಸ್ಪಿರೇಷನ್ ಆಗುತ್ತೆ, ಅವ್ರಿಗೆ ಎನ್ಕರೇಜ್ ಮಾಡಬೇಕು. And youth also can join hands with Rotary Club. ನಾವು ರೋಟರಿನಲ್ಲಿ ಇದ್ದೀನಿ. ರೋಟರಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಇಮ್ಯುನೈಸೇಷನ್ ಮಾಡ್ತಾರೆ. ಪಲ್ಸ್ ಪೋಲಿಯೋ ಇಮ್ಯುನೈಸೇಷನ್ ಏನಪ್ಪಾ ಅಂದ್ರೆ ಎಲ್ಲ ಹೆಲ್ತ್ ವರ್ಕರ್ಸ್ಗೆ ಒಂದು ಸಹಕಾರ ಮಾಡ್ತಾ ಅವ್ರು ತಿಂಡಿ ಮತ್ತೆ ಊಟ ಹೆಲ್ಪ್ ಮಾಡೋದು. ಅದನ್ನ ರೋಟರಿ ಮಾಡಬೇಕಾದ್ರೆ ನಾವು ವಿಷನ್ ಅವರ ಕೈ ಜೋಡಿಸ್ಕೊಂಡು ಜೊತೆನಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಬೋದು. ಯಾಕಂದ್ರೆ ಪೋಲಿಯೋ ಎರಾಡಿಕೇಶನ್ is ತುಂಬಾ, it's very good for society. And ಇನ್ನಷ್ಟು ಪ್ರೋಗ್ರಾಮ್ಗಳು ಯೂತ್ ಅವರು ಮಾಡ್ಕೋಬಹುದು. ಏನಪ್ಪಾ ಮಾಡ್ಬೋದು ಅಂದ್ರೆ, ಮ್ಯಾರಥಾನ್ ಬ್ಯಾಂಗ್ಳೂರಲ್ಲಿ ಮಾಡ್ತಾರೆ. ದೊಡ್ಡ ದೊಡ್ಡ ಕಂಪನಿ ಹತ್ರ ಸಿ ಎಸ್ ಆರ್ ಅಲ್ಲಿ ಜೋಡಿಸ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾಸ್ನ ಕೊಟ್ಬಿಟ್ಟು ಮ್ಯಾರಥಾನ್ ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಇದ್ರೆ ನಿಮಗೆ ಫಂಡ್ ರೈಸಿಂಗ್ ಆಗುತ್ತೆ, bvi ಬಗ್ಗೆ ಮಾಹಿತಿ ಆಗುತ್ತೆ. ಸೊ ಒಳ್ಳೆ ಒಳ್ಳೆ ದಿನ ಇಟ್ಕೊಂಡು, ಸಂಡೇ ಹಾಲಿಡೇ ದಿನ, ಒಳ್ಳೆ ಜಾಗದಲ್ಲಿ ಒಳ್ಳೆ ಇದು ಮಾಡಿಕೊಂಡು ಒಂದು ಎರಡು ಕಿಲೋಮೀಟರ್, ಫೈವ್ ಕಿಲೋಮೀಟರ್ಸ್ ನಿಮ್ಮ ಶಕ್ತಿ ಅನುಸಾರ ಒಂದು ಒಳ್ಳೆ ಮ್ಯಾರಥಾನ್ ಕಾರ್ಯಕ್ರಮ ಹಂಚ್ಕೊಳ್ಳಿ. Because ಇದರಿಂದ ಅವೇರ್ನೆಸ್, ಮೇನ್ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಫಂಡ್ ರೈಸ್ ಆಗುತ್ತೆ, it goes for good cause. ಬರೋ ದುಡ್ಡಲ್ಲಿ ಪ್ರಾಜೆಕ್ಟ್ಗಳು ಮಾಡಿ. ಓಕೆ.
bvi ರಾಷ್ಟ್ರೀಯ ಕಾರ್ಯದರ್ಶಿ ಯೋಗೇಶ್ ಸಾಕ್ರೆ ಅವರು ಮಾತನಾಡಿ,
ಇಂಥ ಒಂದು ಸತ್ಪುರುಷರನ್ನ, ವೀರ ಯೋಧರನ್ನ, ಧರ್ಮ ಉಳಿಸಿದವರನ್ನ, ವೀರ ಪರಾಕ್ರಮಿಗಳನ್ನ ಯಾರು ಸಹ ನೆನೆಸ್ಕೊಳ್ಳೋದಿಲ್ಲ. ಅದು ಸ್ವಾತಂತ್ರ್ಯ ಬಂದ ನಂತರ ನಿಜಕ್ಕೂ ನಾನು ಈ ಮಾತಿನ ಹೇಳಕ್ಕೆ ಹೇಳಿ ಹೆಮ್ಮೆ ಪಡ್ತೇನೆ. ದೇಶ ಸ್ವಾತಂತ್ರ್ಯ ಕೊಟ್ಟಂತ ವೀರ ಯೋಧರುಗಳಲ್ಲಿ ಅದಕ್ಕಿಂತ ಹಿಂದೆ ಮಾಡಿದಂಥ ಧರ್ಮ ಸಂಸ್ಥೆ, ಧರ್ಮ ಉಳಿಸ್ಲಿಕ್ಕೆ ಮಾಡಿದಂಥ ಶೌರ್ಯವಂತರುಗಳಲ್ಲಿ ಅಂತ ಒಂದು ಮಹಾನುಭಾವರುಗಳನ್ನ ಯಾರು ನೆನೆಸ್ತಾ ಇರಲಿಲ್ಲ. ಆದ್ರೆ ಇತ್ತೀಚಿನ ಐದು ವರ್ಷದಿಂದ ಮಾತ್ರ ಪ್ರತಿಯೊಂದು ಜಯಂತಿಗಳು ನಡೀತಾ ಇದೆ, ಅಂಥವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ, ಅಂಥವ್ರ ಬಗ್ಗೆ ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಪೀಳಿಗೆಗೆ ಇದ್ರ ಬಗ್ಗೆ ಇಂದಿನ ನಮ್ಮ ಈ ಒಂದು ಏನ್ ಹೇಳ್ತೀವಿ ನಾವು, ಹಿಸ್ಟ್ರಿ ಅಂತ ಹೇಳ್ತೀವಲ್ಲ, ಎಲ್ಲದನ್ನು ಮರೆಮಾಚಿ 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 ಬಂದಿದ್ದೇ ನಮ್ಮ ಸಂಸ್ಕೃತಿ. ಇವತ್ತು ಎಂ ಎಲ್ ಎ ಸಾಹೇಬರು ಹೇಳ್ತಾ ಇದ್ರು, ನೀವೆಲ್ಲರೂ ಸಂಭಾಜಿ ಮಹಾರಾಜರ ಫಿಲಮ್ ಅನ್ನು ನೋಡಿ, ಛಾವ ಛಾವ ಹೋಗಿ ಎಲ್ಲ ನೋಡಿ ನೀವು. ಅವ್ರ ಬಗ್ಗೆ ನಾವು ಕೇಳಿದ್ವಿ, ಆದ್ರೆ ನಾವು ಆ ಇಷ್ಟಿನ ಅವರು ಏನು ಕಷ್ಟಪಟ್ಟರು, ಶಿವಾಜಿ ಮಹಾರಾಜಕ್ಕಿಂತ ಭಾರಿ ಕಷ್ಟಪಟ್ಟಿದ್ದಾರೆ ಅವರು. ತುಂಬಾನೇ ಚಾಣಾಕ್ಷತೆಯಿಂದ ರಾಜ್ಯವನ್ನು ಆಳಿದ್ದಾರೆ, ಮೊಘಲರ ವಿರುದ್ಧ ಅವರು ಹೋರಾಡಿದ್ದಾರೆ, ಪ್ರಾಣತ್ಯಾಗ ಮಾಡಿದ್ದಾರೆ. ಅದು ನಮಗೆ ಗೊತ್ತೇ ಇರಲಿಲ್ಲ. ಇಂಥ ಒಂದು ಎಷ್ಟೋ ಒಂದು ತುಂಬಾನೇ ಒಂದು ವೀರ ಪೌರುಷರ, ವೀರ ಅಂದ್ರೆ ನಮ್ಮ ಲೀಡರ್ಸ್ಗಳನ್ನ ನಾವು ಇಂಥ ಫಿಲಮ್ಗಳು ನೋಡ್ತಾ ನಾವು ನೆನೆಸ್ಕೊಳ್ತಾ ಇದ್ದೀವಿ. ನಮ್ಮ ದುರ್ ದೌರ್ಭಾಗ್ಯ. ಎಲ್ಲೇ ಹೋಗ್ಲಿ ದೇಶದ ಬಗ್ಗೆ, ನಾಯಕತ್ವದ ಬಗ್ಗೆ, ದೇಶದ ಸಂಸ್ಕೃತಿಯನ್ನ ಬೆಳೆಸೋದ್ರ ಬಗ್ಗೆ ಯಾರು ಮಾತಾಡಲ್ಲ. ರಾಜಕಾರಣಿಗಳು ರಾಜಕೀಯ ಬೆಳೆಸ್ಕೊಳ್ತಾರೆ.
bhavasar ಕ್ಷತ್ರಿಯ ಪದವೀಧರ ಸಂಘದ ಕಾರ್ಯದರ್ಶಿ ಕೃಷ್ಣ ಬಗರೆ ಅವರು ಮಾತನಾಡಿ, ಉತ್ತಮ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವಂತೆ bvi ಮತ್ತು ಯೂತ್ ಕ್ಲಬ್ಗೆ ಸಲಹೆ ನೀಡಿದರು.
ಸಾವಿರಾರು ಜನ ಸೇರಿದ ದಿನ ನೀವು ಅವತ್ತು ಒಂದು ಏನಾದರೂ ಒಂದು ನಿಮ್ದೊಂದು ಪ್ರಾಜೆಕ್ಟ್ ಮಾಡ್ಕೊತೀವಿ.
ಆ ಪ್ರಾಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಒಂದು ಸಾವಿರ ಜನ ಸೇರಿರೋರಿಗೆ ಒಂದು bhavasar ವಿಷನ್ ಅಂತ ಇದೆ, ಇವರು ಏನೋ ಒಂದು ಸೇವಾ ಕಾರ್ಯ ಮಾಡ್ತಾ ಇದ್ದಾರೆ, ಇವರಲ್ಲಿ ಏನೋ ಒಂದು ಉದ್ದೇಶ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತದೆ. ಈ ರೀತಿಯಾದಂತ ಒಂದು ನೀವು ಪ್ರೋಗ್ರಾಮ್ಸ್ ಅನ್ನ ಪ್ರಾಜೆಕ್ಟ್ ಮಾಡ್ಕೊಳ್ತು ಅಂತ ಒಳ್ಳೇದಾಗ್ತದೆ. ಇನ್ನೊಂದು, ನಾವು ಈಗ ಸಿಂಪಲ್, ಬಹಳ ಸಿಂಪಲ್ ಅಂತ ಹೇಳಿದ್ರೆ ದಸರಾ ಆಗ್ತಿದೆ, ಇದು ಜಂಬೂ ಸವಾರಿ. ಜಂಬೂ ಸವಾರಿ ದಿನ ನಾವು ನಮ್ಮ ರೋಟರಿ ಕ್ಲಬ್ಗಳನ್ನೇ ಫ್ರೀ ಡ್ರಿಂಕಿಂಗ್ ವಾಟರ್ ಸಪ್ಲೈ ಮಾಡ್ತೇವೆ. ಅಂದ್ರೆ ಏನು, it is not much required funds, ಗೊತ್ತಾಯ್ತಾ? ಆಮೇಲೆ ನಿಮ್ಗೆ ಫಂಡ್ಸ್ ಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಬೇಕಾದಷ್ಟು ಜನ ದುಡ್ಡು ಕೊಡಕ್ ರೆಡಿ ಇದ್ದಾರೆ. ಅವ್ರಿಗೆ ಏನು ಅಂತಂದ್ರೆ ಅವ್ರಿಗೆ ನಾವು ಕೊಡೋ ದುಡ್ಡು ಸರಿಯಾಗಿ ವಿನಿಯೋಗ ಆಗ್ತದೋ ಇಲ್ವೋ ಅನ್ನೋದು ಅವ್ರಿಗೆ ಗ್ಯಾರಂಟಿ ಬೇಕು ಅಷ್ಟೇ. ಈಗ ವಿನಿಯೋಗ ಆಗ್ತಾ ಇದೆ ಅಂತ ಹೇಳಿದಾಗ ಯಾರೋ ದುಡ್ಡು ಕೊಡೋದಕ್ಕೆ ಹಿಂದೆ ನೋಡೋದಿಲ್ಲ. ಯಾಕೆಂದ್ರೆ ಇದು ನನ್ನ ಅನುಭವ.
bhavasar ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿ ಉಪಾಧ್ಯಕ್ಷ ನಾಗರಾಜ್ ಪತಂಗೆ ಮಾತನಾಡಿದರು. bvi ಮೈಸೂರು ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ಮೈಸೂರು bhavasar ಕ್ಷತ್ರಿಯ ಮಂಡಳಿ ಅಧ್ಯಕ್ಷ ಶಿವಾಜಿರಾವ್ ರಂಪುರೆ, ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಅಧ್ಯಕ್ಷ ಸಮಾಜಭೂಷಣ ಜಯರಾಮರಾವ್ ಲಾಳಿಗೆ, bhavasar ಕ್ಷತ್ರಿಯ ಪದವೀಧರ ಸಂಘದ ಕಾರ್ಯದರ್ಶಿ ಕೃಷ್ಣ ಬಗರೆ, bhavasar ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿ ಉಪಾಧ್ಯಕ್ಷ ನಾಗರಾಜ್ ಪತಂಗೆ, bvi ರಾಷ್ಟ್ರೀಯ ಅಧ್ಯಕ್ಷ ಬಾಲಕೃಷ್ಣ ಕ್ಷೀರಸಾಗರ್, ರಾಷ್ಟ್ರೀಯ ಕಾರ್ಯದರ್ಶಿ ಯೋಗೇಶ್ ಸಾಕರೆ, bvi ಏರಿಯಾ ನೂರ ಮೂರರ ಗವರ್ನರ್ ಶಿವಕುಮಾರ್ ಭಾಂಗ್ರೆ, bhavasar ಕ್ಷತ್ರಿಯ ಮಂಡಳಿ ನಿರ್ದೇಶಕರಾದ ಜಯಕುಮಾರ್ ಲಾಳಿಗೆ ಮತ್ತು ಉಂಡಾಳೆ ಲಕ್ಷ್ಮೀನಾರಾಯಣರಾವ್, bvi ಎನ್ಇಸಿ ಸದಸ್ಯರಾದ ಮಲ್ಲಾರಿರಾವ್ ಮತ್ತು ಸುರೇಶ್ ಶೇರ್ಕರ್, ಏರಿಯಾ ನೂರ ಮೂರರ ಡೆಪ್ಯೂಟಿ ಗವರ್ನರ್ ಗಣೇಶ್ ಲಾಳಿಗೆ ಇನ್ನಿತರರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ bvi ಪ್ರಾಜೆಕ್ಟ್ ಸರ್ವಿಸಸ್ನ Baburao, governor ambassador Rajesh J Kutnikar, royal club ಕಾರ್ಯದರ್ಶಿ ಮಂಜುನಾಥ ಲಾಳಿಗೆ, ಖಜಾಂಚಿ ಪುನೀತಾ ಕಲೋಸೆ, ಕಂದಾಯ ಇಲಾಖೆ ವಿಐ ನಾಗರಾಜ ನಾಜರೆ ಇನ್ನಿತರರು ಉಪಸ್ಥಿತರಿದ್ದರು. ಹೆಲ್ತ್ ಸರ್ವಿಸ್ನ ಶೇಖರ್ ಸಿಂತ್ರೆ ಸ್ವಾಗತಿಸಿದರು. ನಿಯೋಜಿತ ಅಧ್ಯಕ್ಷ ಅರುಣ್ಕುಮಾರ್ ಶೇರ್ಕರ್ ವಂದಿಸಿದರು. Please subscribe me Bhavasar channel, like, share and comment.